ಆತ್ಮೀಯ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಕುಂದಾಪುರ ವಲಯದಿಂದ ಬಂದಂತಹ ಈ ಗಣಿತದ ಮಾದರಿ ಪ್ರಶ್ನೆ ಪತ್ರಿಕೆ, ಅಂದರೆ ನಿಮ್ಮ ಈಗ ಅರ್ಧವಾರ್ಷಿಕ ಪರೀಕ್ಷೆಗೆ ಸಂಬಂಧಿಸಿದಂತಹ ಮಾದರಿ ಪ್ರಶ್ನೆ ಪತ್ರಿಕೆಯ MCQ ಅಂದರೆ ಬಹು ಆಯ್ಕೆ ಪ್ರಶ್ನೆಗಳನ್ನು ಹಾಗೂ ಒಂದು ಅಂಕದ ಪ್ರಶ್ನೆಗಳನ್ನ ಬಿಡಿಸ್ತಾ ಹೋಗ್ತೀನಿ. ಬಿಡಿಸ್ತಾ ಹೋಗೋದರ ಜೊತೆಗೆ ಅದರ 360 ಆ್ಯಂಗಲಲ್ಲಿ ಅದನ್ನು ವಿಶ್ಲೇಷಣೆ ಕೂಡ ಮಾಡ್ತಿರ್ತೀನಿ. ಎಲ್ಲರೂ ಗಮನಿಸ್ಕೊಳ್ತಾ ಹೋಗಬೇಕು ಹಾಗೂ ಸಾಧ್ಯವಾದಷ್ಟು ನೋಟ್ಸ್ ಕೂಡ ಮಾಡ್ಕೋತಾ ಹೋಗಿ. ಹಾಗಾದರೆ ಯಾವ್ಯಾವ ಪ್ರಶ್ನೆಗಳನ್ನ ಕೇಳಿದಾನೆ ಅಂತ ನೋಡ್ತಾ ಹೋಗೋಣ. ಪ್ರಥಮ ಪ್ರಶ್ನೆಯನ್ನು ನೋಡೋಣ. 24ನ್ನು ಅವಿಭಾಜ್ಯ ಅಪವರ್ತನಗಳಾಗಿ ವ್ಯಕ್ತಪಡಿಸಿದಾಗ ಡ್ಯಾಶ್ ಆಗುತ್ತದೆ ಅಂತ MCQದ ಪ್ರಥಮ ಪ್ರಶ್ನೆಯಾಗಿದೆ. ಫಸ್ಟ್ ಆಪ್ಷನನ್ನು ಗಮನಿಸಬೇಕು. ಇಲ್ಲಿ 2 into 3 raise to 2 ಅಂತ ಇದೆ. It means 3 square ಅಂದರೆ 9, 9 2 ಝ 18. ಆಪ್ಷನ್ ಎ ಆಗಲ್ಲ. ಇನ್ನು ಎರಡನೇ ಆಪ್ಷನನ್ನು ಗಮನಿಸ್ರಿ. 2 ಕ್ಯೂಬ್ ಅಂದರೆ 8, 8 3 ಝ 24. ಓಕೆ, ಹಾಗಾದರೆ ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಫಸ್ಟ್ ಸಂಖ್ಯೆಗಳನ್ನು ಕೂಡ ಗಮನಿಸಬೇಕು, 2 ಮತ್ತು 3 ಅವಿಭಾಜ್ಯ ಅಪವರ್ತನ ಹೌದು ಅಲ್ಲೋ ಅಂತೇಳಿ. ಯಾಕಂದ್ರೆ ನಮ್ಮನ್ನು ಕನ್ಫ್ಯೂಸ್ ಮಾಡೋಕ್ಕೊಮ್ಮೊಮ್ಮೆ ಒಂದನ್ನು ಹಾಕಿರ್ತಾರೆ ಅಥವಾ ನಾಲ್ಕನ್ನು ಹಾಕಿರ್ತಾರೆ, ಅಂದ್ರೆ ಭಾಜ್ಯ ಸಂಖ್ಯೆಗಳನ್ನ ಹಾಕಿ ಕನ್ಫ್ಯೂಸ್ ಮಾಡ್ತಿರ್ತಾರೆ. ಬಟ್ ನಾವು ಆ ರೀತಿಯಾಗಿ ಮೋಸ ಹೋಗಬಾರ್ದು. ಮೊದಲು ನಾವು ಸಂಖ್ಯೆಗಳನ್ನ ನೋಡ್ಕೋಬೇಕು, ಅವಿಭಾಜ್ಯ ಅದಾವ ಇಲ್ಲೋ ನೋಡಿ ಆಮೇಲೆ ಆಪ್ಷನ್ ಥ್ರೂ ಚೆಕ್ ಮಾಡಿದ್ರೆ ಭಾಳ ಒಳ್ಳೇದು. ಇಲ್ಲಾಂದ್ರೆ ನೀವು ಹಿಂಗೆ ಮಾಡಿದರೂ ಓಕೆ. 24ನ್ನು ಬರ್ಕೋರಿ, ಇದನ್ನು ಅವಿಭಾಜ್ಯ ಅಪವರ್ತನಗಳಾಗಿ ವಿಂಗಡಿಸ್ರಿ. 2 ಹನ್ನೆರಡಲೆ, 2 ಆರ್ಲೆ, 2 ಮೂರಲೆ ಹಾಗೂ 3 ಒಂದ್ಲೆ. ಇಲ್ಲಿ ನಮ್ಗೆ ಅದೇ ಆನ್ಸರ್ ಸಿಗ್ತದೆ. 2 raise to 3 into 3 raise to 1, it means 3. Option B is the right answer. And go to the next question, second one. ಒಂದು ವರ್ಗ ಸಮೀಕರಣವು ಹೊಂದಬಹುದಾದಂತಹ ಶೂನ್ಯತೆಗಳ ಗರಿಷ್ಠ ಸಂಖ್ಯೆ ಯಾವುದು, ಎಷ್ಟು ಅಂತ ಕೇಳಿದ್ದಾರೆ. ವರ್ಗ ಸಮೀಕರಣ ಹೆಸರೇ ಸೂಚಿಸುವಂತೆ ವರ್ಗ ಮೀನ್ಸ್ 2. ಅತ್ಯಂತ ಗರಿಷ್ಠವಾಗಿ ಎಷ್ಟು ಶೂನ್ಯತೆಗಳನ್ನ ಹೊಂದಿರ್ತದ ಅಂದರೆ ವರ್ಗ ಸಮೀಕರಣ 2 ಶೂನ್ಯತೆಗಳನ್ನ ಹೊಂದಿರ್ತದೆ. ಹಾಗಾದರೆ ರೇಖಾತ್ಮಕ ಸಮೀಕರಣ 1 ಶೂನ್ಯತೆಗಳನ್ನ ಹೊಂದಿರ್ತದೆ, ಘನ ಸಮೀಕರಣ 3 ಶೂನ್ಯತೆಗಳನ್ನ ಹೊಂದಿರ್ತದೆ. ರೇಖಾತ್ಮಕ 1, ವರ್ಗ ಸಮೀಕರಣ 2 ಶೂನ್ಯತೆ, ಘನ ಸಮೀಕರಣಗಳು 3 ಶೂನ್ಯತೆ ಅಥವಾ 3 ಪರಿಹಾರಗಳು ಅಂತ ಕೂಡ ಕರಿಬಹುದು. Go to the next question. Third one, 2x square is equal to 7x minus 5. ಇದರ ಆದರ್ಶ ರೂಪ ಬರೆಯಿರಿ ಅಂದನ. ಅಂದರೆ ಒಂಥರ ಇನ್ಕಂಪ್ಲೀಟ್ ಆಗಿ ಕೊಟ್ಟಿದ್ದಾರೆ, ಅದನ್ನು ನಾವು ರೀಅರೇಂಜ್ಮೆಂಟ್ ಮಾಡಿ ಕರೆಕ್ಟ್ ಆದಂಥ ಸ್ಟೇಟ್ಮೆಂಟನ್ನು ಅಥವಾ ಕರೆಕ್ಟ್ ಆದಂಥ ಇಕ್ವೇಷನನ್ನು ಬರಿಬೇಕು. ಹೇಗೆ ಬರಿಬೇಕು? 2x square ಅಲ್ಲೇ ಇರಲಿ, ಪ್ಲಸ್ 7 ಎಕ್ಸನ್ನು ಆಚೆ ಕಡೆ ತೊಗೊಂಡ್ರೆ ಮೈನಸ್ 7x, minus 5ನ ಆಚೆ ಕಡೆ ತೊಗೊಂಡ್ರೆ plus 5 is equal to 0. This is the right equation. 2x square minus 7x plus 5. Option C is the right answer. Okay, and go to the next question. <clears throat> ರೇಖಾತ್ಮಕ ಸಮೀಕರಣಗಳ ಜೋಡಿಯು ಸ್ಥಿರವಾಗಿದ್ದರೆ ಅವು ಏನಾಗಿರ್ತವ ಅಂತ ಕೇಳಿದ್ದಾರೆ. ಓಕೆ, ಇಲ್ಲಿ ಮೂರು ಟೈಪ್ ಆಫ್ ನಾವು ಕಾನ್ಸೆಪ್ಟನ್ನು ನೋಡ್ತೀವಿ. ಒಂದು ಛೇದಿಸುವ ರೇಖೆಗಳು, ಇನ್ನೊಂದು ಐಕ್ಯಗೊಳ್ಳುವ ರೇಖೆಗಳು ಹಾಗೂ ಇನ್ನೊಂದು ಸಮಾಂತರ ರೇಖೆಗಳು. ಸಮಾಂತರ ರೇಖೆಗಳಲ್ಲಿ ರೇಖಾತ್ಮಕ ಜೋಡಿಯು ಅಸ್ಥಿರವಾಗಿರ್ತದೆ, ಇದನ್ನಂತೂ ಬಿಡ್ರಿ. ಛೇದಿಸುವಲ್ಲಿ ಸ್ಥಿರವಾಗಿರ್ತದೆ, ಐಕ್ಯಗೊಳ್ಳುವಲ್ಲಿ ಅವಲಂಬಿತ ಸ್ಥಿರವಾಗಿರ್ತದೆ. ಇವೆರಡೂ ಕೂಡ ಸ್ಥಿರಕ್ಕೆ ಕಾನ್ಸೆಪ್ಟ್ ಕರೆಕ್ಟ್ ಆಗ್ತವೆ. ಹಾಗಾಗಿ ಆಪ್ಷನ್ ಡಿ ಛೇದಿಸುತ್ತವೆ ಅಥವಾ ಐಕ್ಯಗೊಳ್ಳುತ್ತವೆ, ಈ ಆಪ್ಷನ್ ಕರೆಕ್ಟ್ ಆಗ್ತದೆ. ಇನ್ನು ಫಿಫ್ತ್ ಕ್ವಶನ್, ಮೊದಲ ಎನ್ ಸಮಧನ ಪೂರ್ಣಾಂಕಗಳ ಮೊತ್ತ. ಇಲ್ಲಿ ಮೂರು ಕಾನ್ಸೆಪ್ಟ್ ಇಲ್ಲಿ ಕೂಡ ಬರ್ತಾವೆ. ಮೊದಲ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ, ಮೊದಲ ಸಮಸಂಖ್ಯೆಗಳ ಮೊತ್ತ, ಮೊದಲ ಬೆಸ ಸಂಖ್ಯೆಗಳ ಮೊತ್ತ. ಮೊದಲ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕೇಳಿದರು ಅಂದರೆ n into bracket n plus 1 divided by 2. ಮೊದಲ ಸಮಸಂಖ್ಯೆಗಳ ಮೊತ್ತ ಕೇಳಿದ್ರಂದರೆ n into bracket n plus 1. ಬೆಸ ಸಂಖ್ಯೆಗಳ ಮೊತ್ತ ಕೇಳಿದರು ಅಂದರೆ ಎನ್ ಸ್ಕ್ವೇರ್. ಓಕೆ, ಹಾಗಾಗಿ ಇದಕ್ಕೆ ಉತ್ತರ ಯಾವುದು ಅಂದ್ರೆ n into bracket n plus 1 ಸಮಸಂಖ್ಯೆಗಳ ಪೂರ್ಣಾಂಕಗಳ ಮೊತ್ತವಾಗಿರ್ತದೆ. ಇನ್ನು ಸಿಕ್ಸ್ತ್ ಕ್ವಶನ್, ಪಕ್ಕದ ಚಿತ್ರದಲ್ಲಿ ಅಂದರೆ ಒಂದು ಚಿತ್ರ ಕೊಟ್ಟಿದ್ದಾರೆ ಇಲ್ಲಿ. ಡಿ ಇ ಸಮಾಂತರ BC, D is parallel to BC and find EC. E ಸಿಯ ಉದ್ದವನ್ನು ಕಂಡುಹಿಡಿಯಿರಿ ಅಂದರು. ಥೇಲ್ಸ್ನ ಪ್ರಮೇಯಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಯಾಗಿದೆ. ಇಲ್ಲಿ ಆಲ್ರೆಡಿ ಥೇಲ್ಸ್ ಹೇಳುವ ರೀತಿ ಡಿ ಇ ಸಮಾಂತರ ಬಿ ಸಿ ಆದರೆ AD divided by DB and AE divided by EC. Okay, ಸಮಾನುಪಾತದಲ್ಲಿ ಇರುತ್ತವೆ. ಹಾಗಾಗಿ ಎ ಡಿ ಎಷ್ಟು ಕೊಟ್ಟಿದ್ದಾನೆ? 1.5, ಇದರ ಡಬಲ್ ಇದೆ, 3 ಸೆಂಟಿಮೀಟ್ರ್ ಈ ಬಾಹು ಇರುವುದರಿಂದ ಇಲ್ಲಿ 1 ಸೆಂಟಿಮೀಟರ್ ಅಂದರೆ ಈ ಥರ ಡಬಲ್ ಇದಾಗಿರ್ತದೆ, 2 centimetre. Okay, answer is 2 centimetre. ಇನ್ನು next seventh question, P of 3 comma -4 ಬಿಂದುವು ಎಕ್ಸ್ ಅಕ್ಷದಿಂದ ಎಷ್ಟು ಮಾನಗಳಷ್ಟು ದೂರದಲ್ಲಿದೆ ಅಂತ ಕೇಳಿದ್ದಾರೆ. ಎಕ್ಸ್ ಅಕ್ಷದಿಂದ ಅಂತ ಕೇಳಿದಾಗ ನಾವು ವಾಯ್ ನಿರ್ದೇಶಾಂಕವನ್ನು ಗಮನಿಸಬೇಕು. ವಾಯ್ ನಿರ್ದೇಶಾಂಕ ಏನಿದೆ? -4 ಇದೆ, ಬಟ್ ದೂರವನ್ನು ನಾವು ಮೈನಸ್ ದಲ್ಲಿ ಹೇಳಬಾರ್ದು. ಹಾಗಾಗಿ answer +4, option B is right answer. Then eighth question, x square minus 2x plus 8 ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ ಏನು ಅಂತ ಕೇಳಿದಾನೆ. ನೀವು ಇದನ್ನು ಬಿಡಿಸಿ ಶೂನ್ಯತೆ ಕಂಡುಹಿಡಿದು ಆಮೇಲೆ ಮೊತ್ತ ಮಾಡೋದು ಅದೆಲ್ಲ ಅಷ್ಟು ಸರಿಯಾದ ವೇ ಅಲ್ಲ. ಮಾಡಬಹುದು, ಕರೆಕ್ಟ್ ಆನ್ಸರ್ ಬರ್ತದೆ, ಬಟ್ ಲಾಂಗ್ ಪ್ರೊಸೆಸ್ ಆಗ್ತದೆ. ವೆರಿ ಈಸಿ, ಮೊತ್ತಗಳ ಶೂನ್ಯತೆಗಳ ಮೊತ್ತದ ಫಾರ್ಮುಲಾ ಐತಿ, alpha plus beta is equal to minus b by a. ನೀವು direct minus b by a ತೊಗೊಂಡ್ರಂದ್ರೆ ನಿಮ್ಗೆ ಆನ್ಸರ್ ಸಿಕ್ಕಾಬಿಡ್ತದೆ. Minus as it is, what is our b? Minus 2 in that question, divided by what is our a? A is 1, minus into minus plus, divided by 1 is as it is, 2 is the right answer. Okay, plus 2 is the right answer, option D.
Yes, go to the next concept. ಒಂದು ಅಂಕದಲ್ಲಿ ಉತ್ತರಿಸಿ. ಇವೆಲ್ಲವೂ MCQ type questions ಆಗಿದ್ದು ಇವೆಲ್ಲವೂ ಕೂಡ ನಿಮ್ಗೆ ಅರ್ಥ ಆಗಿದಾವೆ ಅಂತ ಅನ್ಕೋತೀನಿ. ಈಗ ಒಂದು ವಾಕ್ಯದಲ್ಲಿ ಉತ್ತರ ನೀಡಿ ಅನ್ನುವಂಥ ಪ್ರಶ್ನೆಗಳನ್ನ ಯಾವ ರೀತಿಯಾಗಿ ವಿಶ್ಲೇಷಣೆ ಮಾಡೋಣ ಅಂತ ನೋಡ್ಕೋತಾ ಹೋಗೋಣ. ಫಸ್ಟ್ ಒಂದನೇ ಕ್ವಶನ್, ಎರಡು ಕ್ರಮಾನುಗತ ಸ್ವಾಭಾವಿಕ ಸಂಖ್ಯೆಗಳ ಮಸಾಅ ಎಷ್ಟು ಅಂತ ಕೇಳಿದಾನೆ. Very interesting question. First time ನಾ ಈ ಕ್ವಶನ್ ನೋಡ್ತಾ ಇರೋದು. ಅಂದರೆ ಇಂಟ್ರೆಸ್ಟಿಂಗ್ ಆಗಿ ಟೈಪ್ ತೆಗೆದಿದ್ದಾರೆ, but answer is very easy. ಎರಡು ಕ್ರಮಾನುಗತ ಸ್ವಾಭಾವಿಕ ಸಂಖ್ಯೆಗಳು, ಯಾವುದೇ ಕ್ರಮಾನುಗತ ಸ್ವಾಭಾವಿಕ ಸಂಖ್ಯೆಗಳನ್ನ ತೆಗೆದುಕೊಳ್ಳ್ರಿ, ಅದರ ಮಸ ಯಾವಾಗಲೂ ಒಂದಾಗಿರ್ತದೆ. Because of ಕ್ರಮಾನುಗತ ಸಂಖ್ಯೆಗಳು ಎರಡೂ ಕೂಡಿ ಯಾವುದೇ ಮಗ್ಗಿ ಒಳಗೆ ಇರಂಗಿಲ್ಲ, ಒಂದರ ಮಗ್ಯಾಗ ಅಷ್ಟೇ ಇರ್ತಾವೆ, ಅದನ್ನು ಬಿಟ್ಟರೆ ಯಾವ ಮಗ್ಯಾಗೂ ಇರಂಗಿಲ್ಲ. ಫಾರ್ ಎಕ್ಸಾಂಪಲ್, ನಿಮ್ಗೆ ಎಕ್ಸಾಂಪಲ್ ಕೊಡ್ತಾ ಉದಾಹರಣೆ ಕೊಡ್ತಾ ಹೇಳಬೇಕು ಅಂದರೆ ಒಂದು ಕ್ರಮಾನುಗತ ಸಂಖ್ಯೆಗಳನ್ನ ತಗೋತಾ ನೋಡ್ರಿ. ಫಾರ್ ಎಕ್ಸಾಂಪಲ್ 12, 13 ಇವೆರಡು ಯಾವ ಮಗ್ಯಾಗ ಸಿಗ್ತಾವೆ ರೀ? ಯಾವ ಮಗ್ಯಾಗೂ ಸಿಗೋದಿಲ್ಲ, ಒಂದ್ರ ಮಗ್ಯಾಗಟ್ಟ ಸಿಗ್ತಾವೆ. ಹಾಗಾದ್ರೆ ಇದ್ರ ಮಸ ಒಂದೇ ಆಗಿರ್ತದೆ. ನೀವು ಬೇರೆ ತಗೋರಿ, 98, 99 ಒಂದೇ ಆಗಿರ್ತದೆ ಮಸ. ಹಾಗಾಗಿ ಕ್ರಮಾನುಗತ ಸಂಖ್ಯೆಗಳ ಮಸ ಯಾವಾಗಲೂ ಒಂದೇ ಆಗಿರುತ್ತದೆ, 1. Okay, then next question, 12 ಮತ್ತು 24ರ ಮಸ 12, ಹಾಗಾದ್ರೆ ಲಸ ಕಂಡುಹಿಡಿ ಅಂದನು. ನಮಗೆ ಫಾರ್ಮುಲಾ ಗೊತ್ತದ, ಲಸ is equal to ಅಥವಾ ಎರಡು ಸಂಖ್ಯೆಗಳ ಗುಣಲಬ್ಧ is equal to ಲಸ ಇಂಟು ಮಸ. ನಾವು ಲಸಾವನ್ನು ಕಂಡುಹಿಡಿಬೇಕು ಅಂದ್ರೆ ಆ ಎರಡೂ ಸಂಖ್ಯೆಗಳ ಗುಣಲಬ್ಧ ಮಾಡಬೇಕು, ಕೊಟ್ಟಂಥ ಎರಡೂ ಸಂಖ್ಯೆಗಳ ಗುಣಲಬ್ಧ ಮಾಡಬೇಕು, ಡಿವೈಡೆಡ್ ಬೈ ಮಸವನ್ನು ಬರೆದುಕೊಳ್ಬೇಕು ಕೆಳಗೆ. 12 12 12 get cancellation, answer is 24. ಇವುಗಳ ಲಸ ಏನಾಗಿರ್ತದೆ ಅಂದ್ರೆ 24. Then go to the next question, 11th question, 3x square plus 5x cube minus 6 ಈ ಬಹುಪದೋಕ್ತಿಯ ಡಿಗ್ರಿ ಎಷ್ಟು ಅಂತ ಕೇಳಿದಾನೆ. 3 ಅಂದ್ರೆ ನಮಗೇನು ಬಹುಪದೋಕ್ತಿಯಲ್ಲಿ ಕಾಣ್ತಿರ್ತದಲ್ಲ, ಡಿಗ್ರಿ ಮೀನ್ಸ್ ಮಹತ್ತಮ ಘಾತ, ಯಾವುದು ಅತ್ಯಂತ ದೊಡ್ಡ ಘಾತ ಸಂಖ್ಯೆ ಆಗಿರ್ತದೆ ಅದೇ ನಮ್ಮ ಡಿಗ್ರಿ ಆಗಿರ್ತದೆ. 3 is the right answer. Then next, x plus y plus 5 is equal to 0 ಮತ್ತು 2x plus 2y minus 10 is equal to 0 ಈ ರೇಖಾತ್ಮಕ ಸಮೀಕರಣಗಳ ಜೋಡಿಯು ಹೊಂದಿರಬಹುದಾದ ಪರಿಹಾರಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಓಕೆ, ನಾವು ಇದನ್ನೇನು ಮಾಡೋಣ ಅಂದರೆ ನೀವು ವರ್ಜಿಸುವ ವಿಧಾನಲೇನೂ ಬಿಡಿಸ್ಬೋದು, ಆದೇಶ ವಿಧಾನ ಬಿಡಿಸ್ಬೋದು, ಬಿಡಿಸಿ ನೋಡಿದರೆ ಗೊತ್ತಾಗ್ತದೆ. ಬಟ್ ನಾವು ಇದನ್ನು ಈಸಿಯಾಗಿ ಬಿಡಿಸ್ಬಿಡೋಣ. A1 by A2, B1 by B2, C1 by C2 ಫಾರ್ಮೇಷನ್ದಾಗ ತೆಗೆದುಕೊಳ್ಳೋಣ. ಫಸ್ಟ್ ಇಕ್ವೇಷನಲ್ಲಿ A1 ಏನು 1, ಡಿವೈಡೆಡ್ ಬೈ ಸೆಕೆಂಡ್ ಇಕ್ವೇಷನ್ನ A2 ಏನು ಅಂದರೆ ಎ ಏನು 2. ಇನ್ನು ಫಸ್ಟ್ ಇಕ್ವೇಷನಲ್ಲಿ B1 ಏನು that is also 1, second ಇಕ್ವೇಷನಲ್ಲಿ B2 that is also 2, and third ಇಕ್ವೇಷನಲ್ಲಿ 5 is our C, and second ಇಕ್ವೇಷನಲ್ಲಿ -10, very important ಇದು -10. ಇದನ್ನು ಕ್ಯಾನ್ಸಲೇಷನ್ ಮಾಡಿದ್ರು 1/2 ಬರ್ತದೆ, ಬಟ್ -1/2 ಆಗ್ತದೆ. It means a1 by a2 is equal to b1 by b2 but not is equal to c1 by c2. ಈ ಫಾರ್ಮೇಷನ್ದಾಗ ಬರ್ತದೆ. I repeat once, a1 by a2 is equal to b1 by b2 but not is equal to c1 by c2 because of ಇದು ಮೈನಸ್ ಹೊಂದಿರ್ತದೆ ಅದಕ್ಕೆ. ಹಾಗಾಗಿ Not is equal to c1 by c2 means ಸಮಾಂತರ ರೇಖೆಗಳಾಗಿರ್ತವೆ. ಸಮಾಂತರ ರೇಖೆಗಳಂದ್ರೆ ಪರಿಹಾರಗಳ ಸಂಖ್ಯೆ 0, ಶೂನ್ಯ, ಯಾವುದೇ ಪರಿಹಾರವನ್ನು ಹೊಂದಿರುವುದಿಲ್ಲ. ಇದೇನಾದರೂ ಛೇದಿಸುವ ರೇಖೆ ಆಗಿತ್ತು ಅಂದ್ರೆ ಯುನಿಕ್ ಆಗಿಂಥ ಸೊಲ್ಯೂಷನ್, ಒಂದು ಪರಿಹಾರವನ್ನು ಹೊಂದಿರ್ತಿತ್ತು. ಐಕ್ಯಗೊಳ್ಳುವ ರೇಖೆ ಆಗಿತ್ತಂದ್ರೆ ಅನಂತ ಅಪರಿಮಿತ ಪರಿಹಾರಗಳನ್ನ ಹೊಂದಿರ್ತಿತ್ತು. ಬಟ್ ಸಮಾಂತರ ರೇಖೆ ಆಗುವುದರಿಂದ ಯಾವುದೇ ಪರಿಹಾರವನ್ನು ಹೊಂದಿಲ್ಲ. Okay, go to the next question. ವರ್ಗ ಸಮೀಕರಣಗಳ ಆದರ್ಶ ರೂಪ ಬರೆಯಿರಿ ಅಂದರು. ವರ್ಗ ಸಮೀಕರಣದ ಆದರ್ಶ ರೂಪ very easy. A x square plus b x plus c is equal to 0. This is the standard formation of quadratic equation. Okay, then go to the next question. ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದವು a n is equal to 3n plus 1. Okay, double type miss ಆಗೈತದ, ಅಂದ್ರೆ ಮಿಸ್ ಪ್ರಿಂಟ್ ಆಗ್ಯದ. ಓಕೆ, 3n plus 1 ಆದರೆ ಆ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ ಅಂದರು. ಫಸ್ಟ್ ನಾವು ಎನ್ ಇದ್ದಲ್ಲಿ 1 ಹಾಕೋತಾ ಹೋಗೋಣ, 2 ಹಾಕೋತಾ ಹೋಗೋಣ, ಅಂದ್ರೆ ಶ್ರೇಣಿಯನ್ನು ರಚನೆ ಮಾಡೋಣ, ಆಮೇಲೆ ಸಾಮಾನ್ಯ ವ್ಯತ್ಯಾಸಕ್ಕೆ ಬರೋಣ. ಫಾರ್ ಎಕ್ಸಾಂಪಲ್, ಕೊಟ್ಟಂತಹ ಇಕ್ವೇಷನಲ್ಲಿ 3n plus 1, N ಇದ್ದಲ್ಲಿ 1 ಹಾಕ್ರಿ, ಮೂರು ಒಂದಲೇ ಮೂರು, ಮೂರಕ್ಕೆ ಒಂದು ಕೂಡಿಸಿದ್ರೆ 4, ಕಾಮ ಎನ್ ಇದ್ದಲ್ಲಿ 2 ಹಾಕಿ ನೋಡ್ರಿ, ಮೂರು ಎರಡಲೇ ಆರು, ಆರಕ್ಕೆ ಒಂದು ಕೂಡಿಸಿದ್ರೆ 7. ಎನ್ ಇದ್ದಲ್ಲಿ 3 ಹಾಕಿ ನೋಡ್ರಿ, ಮೂರು ಮೂರಲೇ ಒಂಬತ್ತು, ಒಂಬತ್ತಕ್ಕೆ ಒಂದು ಕೂಡಿಸಿದ್ರೆ 10. ಈ ರೀತಿ ಸಮಾಂತರ ಶ್ರೇಣಿ ರಚನೆ ಆಯಿತು. ಹಾಗಾದರೆ ಇದರ ಸಾಮಾನ್ಯ ವ್ಯತ್ಯಾಸ ಏನು? ಹತ್ತರಾಗ ಮೂರು ಏಳು ಕಳೆದ್ರೆ ಮೂರು, ಏಳರಾಗ ನಾಲ್ಕು ಕಳೆದ್ರೆ ಮೂರು. ಹಾಗಾದರೆ ಇದರ ಸಾಮಾನ್ಯ ವ್ಯತ್ಯಾಸ 3. ಓಕೆ, ಈ ರೀತಿಯಾಗಿ ಈ ಲೆಕ್ಕವನ್ನು ಮಾಡಬೇಕು. ಇನ್ನು ನೆಕ್ಸ್ಟ್ 50th question. ಎರಡು ತ್ರಿಭುಜಗಳಿಗೆ ಸಂಬಂಧಿಸಿದಂತೆ ಕೋನ ಕೋನ ಸಮರೂಪತೆ ನಿರ್ಧಾರ ಗುಣವನ್ನು ನಿರೂಪಿಸಿ ಅಂತ ಕೊಟ್ಟಿದ್ದಾನೆ. ಈ ವರ್ಷ ವೆರಿ ಅಡ್ವಾಂಟೇಜ್ ಆಗಿ ನಿಮ್ಗೆ ಕೇವಲ ಎರಡ ಪ್ರಮೇಯ ಅದಾವು. ಒಂದು ಪ್ರಮೇಯ 4 ಮಾರ್ಕ್ಸಿಗೆ ಕೊಟ್ಟಂದ್ರೆ ಒಂದು ನಿರೂಪಣೆ ಅಂತೂ ಕೊಟ್ಟಿರ್ತಾನೆ. ಓಕೆ, ಇಲ್ಲಿ ಕೋನ ಕೋನ ನಿರ್ಧಾರಕ ಗುಣದ ನಿರೂಪಣೆ ಬರೆಯಿರಿ ಅಂದನು. ಎರಡು ತ್ರಿಭುಜಗಳು ಸಮಕೋನೀಯವಾಗಿದ್ದರೆ ಅವುಗಳ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿರುತ್ತವೆ. ಇದೇ ಇದರ ಆನ್ಸರ್, ಇದರ ನಿರೂಪಣೆ ಇದೇ ಆಗಿರ್ತದೆ. ಇನ್ನು that last question, 6, 4 and 2, -6 ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವನ್ನು ಕಂಡುಹಿಡಿಯಿರಿ ಅಂದನು. ಎರಡು ಬಿಂದುಗಳನ್ನ ಕೊಟ್ಟನು, ಮಧ್ಯ ಬಿಂದು ಕಂಡುಹಿಡಿ ಅಂದನು. ವೆರಿ ಈಸಿಯೆಸ್ಟ್ ಕ್ವಶನ್. ಯಾವ ರೀತಿಯಾಗಿ ಬಿಡಿಸ್ಬೋದು ಅಂದ್ರೆ x1 plus x2 divided by 2, this is x1, 6 is x1 plus what is our x2, 2 is our x2 divided by 2, comma y1 plus y2 divided by 2, it means 4 plus y2 is what, minus 6 divided by 2. Okay, 6 plus 2 what, 8. ಇಲ್ಲಿ ಮಾಡ್ತೀನಿ ನೋಡ್ರಿ, 8 divided by 2, comma plus into minus, ಇದು ಮೈನಸ್ ಆಗ್ತದೆ. 4 minus 6 is what, minus 2 divided by 2, 2 1 za 2 4 za and comma 2 1 za 2 1 za, it means minus 1. 4 comma minus 1 is the right answer for 60th question. 16ನೇ ಕ್ವಶನ್ಗೆ ಆನ್ಸರ್ ಏನು ಅಂದರೆ 4 ಕಾಮ ಮೈನಸ್ 1. ಮಧ್ಯಬಿಂದು ಫಾರ್ಮುಲಾವನ್ನು ಹಾಕಿ ಈಸಿಯಾಗಿ ಬಿಡಿಸೋದು. ಓಕೆ, ಎಸ್ ವಿದ್ಯಾರ್ಥಿಗಳೇ, ಇಷ್ಟಾಗಿತ್ತು ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯ ಸಂಕಲನಾತ್ಮಕ ಪ್ರಶ್ನೆ ಪತ್ರಿಕೆಯ ಒಂದು MCQ ಮತ್ತು ಒಂದು ಅಂಕದ ಎಲ್ಲ ಪ್ರಶ್ನೆಗಳನ್ನು 360 ಆ್ಯಂಗಲಲ್ಲಿ ನಾನು ವಿಶ್ಲೇಷಣೆ ಮಾಡಿದ್ದೀನಿ. ನೀವು ಇನ್ನೊಮ್ಮೆ ಈ ವಿಡಿಯೋವನ್ನು ನೋಡಿ ನೋಟ್ ಕೂಡ ಮಾಡ್ಕೊಳ್ಳಿ. ಮತ್ತು ಇದು ಈ ಟೈಪ್ ಕ್ವಶನ್ಸ್ಗಳನ್ನ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು, ಈ ಟೈಪ್ ಕ್ವಶನ್ಗಳು ಬರ್ತಾವ. ಓಕೆ, ಬಿ ಪ್ರಿಪೇರ್ ಆಗಿ ಎಲ್ಲರೂ ಉತ್ತಮವಾದ ಅಂಕ ಗಳಿಸಿ. ಎಲ್ಲರಿಗೂ all the best. Thank you.